NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, NCIB ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪೀರಾಪುರ-ಬೂದಿಹಾಳ ಏತ ನೀರಾವರಿ ಯೋಜನೆಯನ್ನು ಪೂರ್ಣಗೊಳಿಸುವಂತೆ ಆಗ್ರಹಿಸಿ ರೈತರು ನಡೆಸುತ್ತಿರುವ ಧರಣಿಗೆ ಬಿಜೆಪಿ ಸಂಸದ ರಮೇಶ್ ಜಿಗಜಿಣಗಿಯವರು ಭೇಟಿ ನೀಡಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ತಾಳಿಕೋಟೆ ತಾಲೂಕಿನ ಕೊಡಗಾನೂರು ಗ್ರಾಮದ ಕ್ರಾಸ್ ಬಳಿ ಕಳೆದ 2 ದಿನಗಳಿಂದ 38 ಗ್ರಾಮಗಳ ರೈತರು ಧರಣಿ ನಡೆಸುತ್ತಿದ್ದಾರೆ. ಈ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಸಂಸದ ಜಿಗಜಿಣಗಿ, ರೈತರ ಹೋರಾಟಕ್ಕೆ ತಮ್ಮ ಸಂಪೂರ್ಣ ಬೆಂಬಲವಿದೆ ಎಂದರು. ಈ ಹಿಂದೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಮಾಜಿ ಶಾಸಕ ಸೋಮನಗೌಡ ಪಾಟೀಲ್ ಅವರು 750 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಯೋಜನೆಯನ್ನ ಅನುಷ್ಠಾನಗೊಳಿಸಿದ್ದರು. ಯೋಜನೆಯ ಶೇಕಡ 10ರಷ್ಟು ಕಾಮಗಾರಿ ಬಾಕಿ ಉಳಿದಿದ್ದು, ಅದಕ್ಕೆ ಕೇವಲ 150 ಕೋಟಿ ರೂಪಾಯಿ ಬೇಕಾಗಿತ್ತು. ಆದರೆ ಈಗಿನ ಕಾಂಗ್ರೆಸ್ ಸರ್ಕಾರ ಈ ಸಣ್ಣ ಕೆಲಸವನ್ನೂ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಸಂಸದರು ದೂರಿದರು. ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಈ ಸರ್ಕಾರಕ್ಕೆ ರೈತರ ಬಗ್ಗೆ ಚಿಂತೆ ಇಲ್ಲ. ಗ್ಯಾರಂಟಿ ಯೋಜನೆಗಳಿಂದಾಗಿ ರಾಜ್ಯದ ಅಭಿವೃದ್ಧಿ ಕುಂಠಿತವಾಗಿದ್ದು, ಸರ್ಕಾರಿ ನೌಕರರಿಗೆ ಸಂಬಳ ಕೊಡಲು ಸಾಧ್ಯವಾಗುತ್ತಿಲ್ಲ. ಈ ಸರ್ಕಾರ ರೈತರ ಶಾಪಕ್ಕೆ ಗುರಿಯಾಗಲಿದೆ ಎಂದು ಅವರು ಹೇಳಿದರು. ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರ ಜೊತೆ ಮಾತನಾಡಿ ಯೋಜನೆಯನ್ನ ಪೂರ್ಣಗೊಳಿಸಲು ಒತ್ತಡ ತರಲು ತಾವು ಶಕ್ತಿ ಮೀರಿ ಪ್ರಯತ್ನಿಸುತ್ತೇನೆ ಎಂದು ಸಂಸದ ಜಿಗಜಿಣಗಿ ತಿಳಿಸಿದರು. ಮಾಜಿ ಶಾಸಕ ಸೋಮನಗೌಡ ಪಾಟೀಲ್ ಮಾತನಾಡಿ, ಮುಖ್ಯಮಂತ್ರಿ ಬೊಮ್ಮಾಯಿಯವರ ಜೊತೆ ಕಾಡಿ ಬೇಡಿ ಈ ಯೋಜನೆಯನ್ನ ತಂದಿದ್ದೇನೆ. ಆದರೆ ಈಗ ಅಧಿಕಾರದಲ್ಲಿರುವವರು ಯೋಜನೆ ಪೂರ್ಣಗೊಳಿಸುವ ಇಚ್ಛಾಶಕ್ತಿ ತೋರುತ್ತಿಲ್ಲ. ಇದರಿಂದ ರೈತರು ತೊಂದರೆ ಪಡುತ್ತಿದ್ದಾರೆ. ಸಂಸದರು ರೈತರಿಗೆ ನ್ಯಾಯ ಕೊಡಿಸಲು ಸರ್ಕಾರದ ಜವಾಬ್ದಾರದೊಂದಿಗೆ ಮಾತನಾಡಬೇಕು ಎಂದು ಮನವಿ ಮಾಡಿದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ಅರುಣ್ ಶಹಾಪುರ್, ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ RS Patil Kuchbal, Sanganagouda Hegaraddi, BJP ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಸಿದ್ದು ಬುಳ್ಳ ಅವರು ಮಾತನಾಡಿದರು. ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಪ್ರಭುಗೌಡ ಬಿರಾದರ್ ಅಸ್ಕಿ, ಸಾಹೇಬ್ಗೌಡ ರಾರಡ್ಡಿ, ಗುರುನಾಥ್ ಗೌಡ ಗುರಡ್ಡಿ, ಸುರೇಶ್ ಕುಮಾರ್ ಇಂಗಳಗೇರಿ, ಗುರುರಾಜ್ ಪಡಶೆಟ್ಟಿ, ಡಾಕ್ಟರ್ ಪ್ರಭುಗೌಡ ಬಿರಾದಾರ್, HN Biradar, Mallanagouda Biradar, Anandgouda Patil, Shivareddy Ainapur ಹಾಗೂ ರೈತ ಸಂಘಟನೆಗಳ ಪದಾಧಿಕಾರಿಗಳು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಹೋರಾಟ ಮುಂದುವರಿಯಲಿದೆ. ರೈತರು ತಾವು ನಡೆಸುತ್ತಿರುವ ಧರಣಿಯನ್ನ ತಾರ್ಕಿಕ ಅಂತ್ಯ ಕಾಣುವವರೆಗೂ ಮುಂದುವರಿಸುವುದಾಗಿ ಘೋಷಿಸಿದ್ದಾರೆ. ವರದಿ ಜಿಲ್ಲಾ ವರದಿಗಾರರು ಮೈಬೂಬ್ ಬಾಷಾ, ಮನಗೂಳಿ.
ಯಾಕೆ ನೀವು ಧ್ವನಿ ಎತ್ತಕ್ಕಾಗ್ತಾ ಇಲ್ಲ? ಉತ್ತರ ಕರ್ನಾಟಕ ಇನ್ನು ಎಷ್ಟು ವರ್ಷ ಈ ಅನ್ಯಾಯವನ್ನು ಸರಿಪಡಿಸ್ಕೊಂಡಿರ್ಬೇಕು ನಾವು? ನೀವ್ ಯಾಕೆ ಮುಖ್ಯಮಂತ್ರಿಗಳಿಗೆ ಆಗ್ರಹ ಪಡಿಸಂಗಿಲ್ಲ? ಅದಕ್ಕಾಗಿ ಏನು ಸುಮಾರು ಇವತ್ತು 175 ಕೋಟಿ ರೂಪಾಯಿ FIC ಕೆಲಸಕ್ಕೆ ಏನಾದ್ರು ಹಣ ಬೇಕಾಗ್ಯದಲ್ಲ, ಮೊದಲೇ ಹಣ ಮೀಸಲೇಳ್ರಿ. ಇವತ್ತೇ ನಮ್ಮ ಜಿಲ್ಲೆಗೆ ಇವತ್ತ ನಾಳೆ ಮುಖ್ಯಮಂತ್ರಿಗಳು ಬರ್ತಾ ಇದಾರೆ. ಮುಖ್ಯಮಂತ್ರಿಗಳಿಗೆ ಇವತ್ತಿನ ಸಚಿವರು, ನಮ್ಮ ಶಾಸಕರು, ನೀವು ಹೇಳ್ರಿ, ಜನ ಕೊಟ್ಟಿರ್ತಕ್ಕಂತ ಅಧಿಕಾರ, ಆ ಅಧಿಕಾರದ ನಾನು ಮುಂದುವರಂಗಿಲ್ಲ, ಜನರ ಪರವಾಗಿ ನಾನು ನಿಲ್ತೇನೆ. ನೀವು ಮೊಟ್ಟ ಮೊದಲನೇದಾಗಿ ಪೀರಾಪುರ್ ಬೂದ್ಯಾಳದು ಇವತ್ತೇನು 175 ಕೋಟಿ ದುಡ್ಡು ಬೇಕಾಗ್ಯದಲ್ಲ, ಅದು ಕೊಟ್ಟು ನೀವು ಹೋಗ್ರಿ ಅಂತನ್ನುವಂತ ಒಂದು ಗಟ್ಟಿಯಾದಂತ ಧ್ವನಿಯನ್ನ ನೀವ್ ಎತ್ತಿದ್ರೆ ಮಾತ್ರ ನಮ್ಮ ಜನರ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯದ. ಹೀಗಾಗಿ ನಾವು ಇವತ್ತೇನ ಸನ್ಮಾನ್ಯ ಜಿಗಜಿನ್ ಸಾಹೇಬರು, ಇವತ್ತೇನ ಸೋಮನಗೌಡ ಸಾಹೇಬರು ನಮ್ಮ ಮಧ್ಯೆ ಅದಾರ. ಇವತ್ತು ನಾವೆಲ್ಲರೂ ಕೇವಲ ಬಂದು ಬರೀ ಭಾಷಣಕ್ಕೆ ಸೀಮಿತ ಆಗಿ ಹೋಗಂಗಿಲ್ಲ. ನಮ್ಮೆಲ್ಲಾ ರೈತ ಬಾಂಧವರು, ಈ ಭಾಗದ ಎಲ್ಲಾ ನಮ್ಮ ರೈತ ಬಂಧುಗಳು ಇಲ್ಲಿ ಕೂಡಿದಿರಿ, ಪಕ್ಷಾತೀತವಾಗಿ ಕೂಡಿದಿರಿ. ಕೇವಲ ಸರ್ಕಾರವನ್ನ ಟೀಕೆ ಮಾಡಬೇಕಂತಲ್ಲ, ಆಗಿರ್ತಕ್ಕಂಥದ್ದು ಏನಾಗ್ಯದ ಅಂತ ಅನ್ನೋದ್ರ ಬಗ್ಗೆ ನಮ್ಮ ರೈತರ ಜೊತೆ ಹಂಚ್ಕೋಬೇಕನ್ನೋಂಥ ಕಾರಣದಿಂದ ನಾವಿಲ್ಲಿ ಮಾತಾಡ್ಬೇಕಾಗ್ಯದ. ಸದಾ ತಮ್ಮ ಹೋರಾಟಕ್ಕೆ ನಾವು ಬೆಂಗಾವಲಾಗಿ ನಾವು ನಿಲ್ತೇವೆ. ತಮ್ಮೊಳಗ ನಾವು ಆಗಿ ಇಲ್ಲಿ ಸದಾ ನಿಮ್ಗೆ ಏನ ಈ ಹೋರಾಟ ಎಲ್ಲಿವರೆಗೆ ಅನುಷ್ಠಾನ ಆಗ್ಬೇಕು, ಅಲ್ಲಿವರೆಗೆ ಏನೇ ಯೋಜನೆಗೆ ದುಡ್ಡು ಕೊಡಬೇಕು, ಆ ದುಡ್ಡು ಕೊಡೋವರೆಗೆ ನಮ್ಮ ಈ ಹೋರಾಟವನ್ನ ನಿರಂತರವಾಗಿ ಇಟ್ಟು ನಾವು ಸರ್ಕಾರದ ವಿರುದ್ಧ ಹೋರಾಟವನ್ನ ಇದನ್ನ ಇಡೋಣ. ನಿಮ್ ಜೊತೆ ಸದಾ ಬೆಂಬಲವಾಗಿ ನಾವು ನಿಲ್ತೇವೆ. ನಮ್ಮ ಮಧ್ಯೆ ಹಿರಿಯರಾಗಿರ್ತಕ್ಕಂಥ ಜಿಗೇನ್ ಸಾಹೇಬರು ಮತ್ತು ಸೋಮನವರು ಕೂಡ ಸದಾ ನಮ್ಮ ಜೊತೆಗೆ ಇರ್ತಾರೆ ಅನ್ನುವಂತ ಒಂದು ಭರವಸೆಯನ್ನ ನಮ್ಮೆಲ್ಲಾ ರೈತ ಬಂಧುಗಳಿಗೆ ನಾನು ಕೊಟ್ಟು, ನನಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಮತ್ತು ಎಲ್ಲ ನಮ್ಮ ರೈತ ಬಂಧುಗಳಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ.
ರೈತ ಪರ ಚಿಂತಕರದಾರ. ಯಾಕೆ ಕೆಲಸ ಮಾಡೋರಿಗೆ ನಾವು ಮಾಡ್ಯಾರ ಅಂತ ಹೇಳಬೇಕಾಗ್ತದೆ. ಸುಮ್ಮನೆ ಎಲ್ಲಾ ಸಂದರ್ಭದಲ್ಲಿ ಬೈಕೋತಾ ಅಡ್ಯಾಡೋದು ಅಲ್ಲ ಅದು. ಇಷ್ಟೆಲ್ಲಾ ಕೆಲಸ ಮಾಡ್ಯಾರ, ಇನ್ನಿಷ್ಟು ಮಾಡ್ಬೇಕಂದ್ರೆ ಸರ್ಕಾರ ಅವಧಿ ಮುಗಿದು ಹೋಯ್ತು. ಇನ್ನು ಅಷ್ಟು ಮಾಡ್ಯಾರಪ್ಪ, ಇನ್ನು ಮುಂದೆ ನಾವು ನಮ್ಮ ಸರ್ಕಾರ ಬಂದದ ಅಂದ್ರ ಉಳಿದ ಅಮೌಂಟ್ ಕೊಟ್ಟು ಅದಿಷ್ಟು ಮುಗಿಸಿ FIC ಮಾಡಿ ರೈತರ ಜಮೀನ್ ನೀರು ಕೊಟ್ಟರು ನಿಮ್ಮನ್ನು ಹೊಗಳ್ತೇವೆ ನಾವು ರೈತರು. ಏನ್ ದೊಡ್ಡ ಕೆಲಸ, ನಾವು 175 ಕೋಟಿಯಿಂದ 200 ಕೋಟಿ ರೂಪಾಯಿ ಬೀಸಾಕ್ಬಿಟ್ರೆ ಮುಗ್ದೈತಿ, ಬರ ಬರ ಕೆಲಸ ಆಗ್ತದೆ. ಅದ್ರ ಜೊತೆಗೆ ಔಟ್ಲೆಟ್ ಬಾಕ್ಸ್ಗಳು, ಇದರಲ್ಲಿ ಮಾನ್ಯ ಸಂಸದರಲ್ಲಿ ಮನವಿ ಮಾಡ್ಕೋತೀನಿ. ಇದರಲ್ಲಿ ಔಟ್ಲೆಟ್ ಬಾಕ್ಸ್ಗಳು ಕಡಿಮೆ ಅದ ಅಂತ ಹೇಳ್ತಾರೆ ರೈತರು. 80 ಎಕರೆಗೆ ಒಂದು ಔಟ್ಲೆಟ್ ಬಾಕ್ಸ್ ಕೂಡ್ಸ್ಯಾರ. ಅದು ಅಲ್ಲಿ ಸರಿಯಾಗಿ ನೀರು ಹೋಗುದೇ ಇಲ್ಲ. ಯಾವ ಒಬ್ಬ ರೈತನ ಇರ್ತದ ಅವ ಮತ್ತೊಬ್ಬ ರೈತನ ಕೊಡೋದಿಲ್ಲ. ಅಲ್ಲಿ ಜಗಳ ಅಂತ ಪರಿಸ್ಥಿತಿ ಬಂದ ಅಂತ ಹೇಳ್ತಾರೆ. ಅದಕ್ಕೆ ಕನಿಷ್ಠ 15 ಎಕರೆಯಿಂದ 20 ಎಕರೆ ಒಂದೊಂದು ಔಟ್ಲೆಟ್ ಬಾಕ್ಸ್ ಕೂಡಿಸಿದ್ರೆ ಅನುಕೂಲ ಆಗ್ತಕ್ಕಂಥದ್ದು ರೈತರ ಒಂದು ಬೇಡಿಕೆ ಇದೆ. ಅದನ್ನು ಸಹಿತ ಅದ್ರ ಜೊತೆಗೆ ಆಗ್ಬೇಕಾಗಿದೆ.
ಸರ್ಕಾರದಿಂದ ನಾವು ಬಂದಾಗ ಇಲ್ಲೊಂದು ಹೋರಾಟ ಇರಬಾರ್ದು ಅಂದ್ರೆ ಹೇಳ್ಕೊಳಗೆ, ಬಿಜಾಪುರ ಜಿಲ್ಲೆಗೆ ಹೋದ್ರೆ ಯಾರು ಹೋರಾಟ ಮಾಡ್ಲಿಲ್ಲ, ಯಾವ ಸಂಘದವರು ಅಂದ್ರೆ ಎಲ್ಲರೂ ಸುಭಿಕ್ಷ ಅದ, ಎಲ್ಲ ಆರಾಮದ, ಅದಕ್ಕೆ ತೊಂದರೆ ಇಲ್ಲ ತಿಳ್ಕೊಂಡು ಹೇಳ್ಕೊಳಕ ಅಧಿಕಾರಿಗಳನ್ನ ಬಿಟ್ಟು ಕಿಸ ನಮ್ಮನ್ನ ಕಿಚ್ಚಾಕ್ ಪ್ರಯತ್ನ ಮಾಡೋದು. ನಿನ್ನೆ ನಾವ್ ಹೇಳಿದವರು ಉಳಿದವ್ರು ಯಾರು ಹೇಳ್ಬೋದು, ನಾವು ಹೇಳಕ್ ಹೇಳೋದು ಸುಲಭ ಅಲ್ಲತ್ತಿದ ಕೆಲಸ ಮಾಡ್ಬೇಕು. ಇಲ್ಲ ಮುಖ್ಯಮಂತ್ರಿಯವ್ರ ಬಲ್ಲಿ ನಾವು ಕರ್ಕೊಂಡು ಹೋಗ್ತೇವೆ ಅಂದ್ರು, ಕರ್ಕೊಂಡು ಹೋಗುದು ಮುಖ್ಯ ಅಲ್ಲ, ನಾವು ಧರಣಿ ಕೂತ್ಕೊಂಡಿದ್ದೇವೆ.
ಇವತ್ತು ನಮ್ಮ ಕೆರುಟಗಿಯವರಿಗೂ ಸಹಿತ ಎಲ್ಲ ಜೋಡಣೆಯನ್ನು ಮಾಡಿ ಕಲ್ಕೇರಿ ಆದಿಯಲ್ಲಿ ಸಾಕಷ್ಟು ಸಲ ಸಭೆಗಳನ್ನ ಮಾಡಿ ಇವತ್ತು ಎಲ್ಲ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂತ MB Patil ಇರ್ಬೋದು, ನೀರಾವರಿ ಸಚಿವರಿಗೆ ಮನವಿ ಕೊಡುವಂತ ಕೆಲಸ ಸಾಕಷ್ಟು ಇವತ್ತು ಎಲ್ಲ ರೈತರು ಕೂಡಿ ಮಾಡಿದ್ರು ಸಹ ಯಾವುದೇ ಪ್ರಯೋಜನ ಆಗ್ಲಿಲ್ಲ. ಆದ್ರೆ ಇವತ್ತು ಕೊನೆಯದಾಗಿ ಇದಕ್ಕೆ ಹೋರಾಟವೇ ಮದ್ದು ಅನ್ನುವಂತ ರೀತಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಚಳವಳಿ ಮೂಲಕ ಈ ದೇಶವನ್ನ ಯಾವ ರೀತಿ ಇವತ್ತು ಸಂಘಟನೆ ಆ ರೀತಿ ಇವತ್ತು ನಾವು ಸಹಿತ ಎಲ್ಲ ರೈತರು ಕೂಡಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ರೈತ ಸಂಘಟನೆಗಳ ಮೂಲಕ ಇವತ್ತು ಎಲ್ಲ ಸಂಘಟನೆಗಳ ಬೆಂಬಲದೊಂದಿಗೆ ನಮ್ಮ ಇವತ್ತು ಹೋರಾಟ ಮಾಡಬೇಕು, ಹೋರಾಟದ ಮೂಲಕ ನಮ್ಮ ಹೊಲಗಳಿಗೆ ನೀರು ಪಡಬೇಕೆನ್ನುವ ಉದ್ದೇಶದಿಂದ ಇವತ್ತು ಎಲ್ಲ ರೈತರು ಗಟ್ಟಿಯಾಗಿ ಇವತ್ತಿನ ದಿನ ಇವತ್ತು ಹೋರಾಟ ಕೂತಿದ್ದಾರೆ. ಈ ಹೋರಾಟ ಎಲ್ಲಿವರೆಗೆ ಅಂತಂದ್ರೆ ನೀವತ್ತು ನೀರಾವರಿ ಯೋಜನೆಯನ್ನ 350-500 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿ ಆ ಹೊಲಗಳಿಗೆ ನೀರು ಹೋಗುವವರೆಗೂ ಸಹಿತವಾಗಿ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ ಅನ್ನುವಂತ ಗಟ್ಟಿಯನ್ನು ಇವತ್ತು ಎಲ್ಲ ರೈತರು ಕೂಡಿ ಮಾಡಿದಾರೆ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀವಿ.